Kannada ಸಂಸ್ಕೃತಿ ಇಲಾಖೆ, National School of Drama Delhi ಹಾಗೂ National School of Drama Bengaluru, ನಾಟಕ ಅಕಾಡೆಮಿ ಇವರ ವತಿಯಿಂದ ಬೆಂಗಳೂರಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ರಂಗ ಪರಿಷೆ ಅಂತ ಅನ್ನೋದನ್ನು ಮಾಡ್ತಾ ಇದ್ದಾರೆ. ಇದು ಫೆಬ್ರವರಿ 2ನೇ ತಾರೀಕಿಂದ ಹಿಡಿದು ಫೆಬ್ರವರಿ 8ನೇ ತಾರೀಕುವರೆಗೂ ನಡೆಯುತ್ತೆ. ಈಗ ಆಲ್ರೆಡಿ 5 ದಿನ ಕಳೆದಿದೆ. ಸೊ ಈ ಒಂದು ಪರಿಸೆನಲ್ಲಿ ಬೆಂಗಳೂರಿನ ಕೆಲವು ತಂಡಗಳ ಫೋಟೋಗಳು, ಆ ತಂಡ ನಡೆದು ಬಂದಂತಹ ದಾರಿ ಹಾಗೂ ದಿನಕ್ಕೆ ಬೇರೆ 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 ಭಾಷೆಯ ನಾಟಕಗಳು ಇಲ್ಲಿ ಕಲಾಗ್ರಾಮದಲ್ಲಿ ಪ್ರತಿನಿತ್ಯ ನಡೀತಾ ಇದೆ. ಹಾಗೆ ಕೆಲವು ತಂಡಗಳು 50 ವರ್ಷಗಳು ಪೂರೈಸಿದವೆ. ಆ ಪೂರೈಸಿದ ತಂಡಕ್ಕೆ ಒಂದು ಸನ್ಮಾನ, ಆ ತಂಡ ನಡೆದು ಬಂದಂತಹ ದಾರಿ ಕೂಡ ಒಂದು ಯುವ ತಂಡಗಳಿಗೆ ಸ್ಫೂರ್ತಿ ಆಗ್ತಾ ಇದೆ. ಸೊ ಹಾಗೆ ಫೆಬ್ರವರಿ 8ನೇ ತಾರೀಕು ನಮ್ಮ ಕಲಾಗ್ರಾಮದಲ್ಲಿ ಕೊನೆಯಾದ ಕಾರ್ಯಕ್ರಮ ನಡೆಯುತ್ತೆ. ಸೊ ಹಾಗಾಗಿ ದಯವಿಟ್ಟು ಕಲಾಭಿಮಾನಿಗಳು, ರಂಗಾಸಕ್ತರು ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಕೇಳ್ಕೊಳ್ತೀನಿ. ಹಾಗೆ ಈ ಪರಿಷೆನಲ್ಲಿ ನನ್ನ ತಂಡ ರಂಗಚಕ್ರ ಇದುವರೆಗೂ ನಡ್ಕೊಂಡು ಬಂದಂತಹ ಹಾದಿ, ಅಂದರೆ 2015ರಿಂದ 2025ವರೆಗೂ ಏನೆಲ್ಲ ಕಾರ್ಯಕ್ರಮಗಳು ಆಗಿದ್ದಾವೆ, ನಾಟಕಗಳಾಗಿರ್ಬೋದು, ಅಭಿನಯ ಕಾರ್ಯಾಗಾರ ಆಗಿರ್ಬೋದು, ಮತ್ತು ಈ ಅಭಿನಯ ಕಾರ್ಯಾಗಾರಕ್ಕೆ ಬಂದಂತಹ ಅತಿಥಿಗಳಿರ್ಬೋದು, ಅವರು ಕೊಟ್ಟಂತಹ ಒಂದು ಸ್ಪೀಚಸ್ ಇರ್ಬೋದು, ಪ್ರತಿ ಒಂದನ್ನು ನಾನು ಈ ಫೋಟೋಗಳ ಮುಖಾಂತರ ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದೀನಿ. ಸೊ ಇದನ್ನು ನೋಡ್ದಂಗಾಗುತ್ತೆ. ದಯವಿಟ್ಟು ರಂಗಾಸಕ್ತರು ಈ ಕಲಾಗ್ರಾಮಕ್ಕೆ ಬಂದು ನಿಮ್ಮ ಒಂದು ಸಂಭ್ರಮನ ಆಚರಿಸಬೇಕು ಅಂತ ನಾನು ಇಲ್ಲಿ ಕೇಳ್ಕೊಳ್ತೀನಿ. ನಮಸ್ಕಾರ.